ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಒಂದು ತುಂಬಾನೇ ಪವಿತ್ರವಾದ ಗಿಡ ಅಂದ್ರೆ ತುಳಸಿ ಬಗ್ಗೆ ಮಾತಾಡೋಣ ಅಂತಿದೀವಿ.
ಖಂಡಿತ.
ಹಿಂದೂ ಧರ್ಮದಲ್ಲಿ ತುಳಸಿಗೆ ಅಸಾಧಾರಣವಾದ ಸ್ಥಾನ ಇದೆ ಅಲ್ವಾ? ಯಾಕೆ ಹೀಗೆ ಒಂದು ಸಣ್ಣ ಗಿಡಕ್ಕೆ ಇಷ್ಟೊಂದು ಮಹತ್ವ?
ಹೌದು, ಅದು ನೋಡಕ್ಕೆ ಸಣ್ಣ ಗಿಡ ಆದ್ರೂ ಅದರ ಹಿಂದಿನ ನಂಬಿಕೆಗಳು ತುಂಬಾ ದೊಡ್ಡದು. ಮೊದ್ಲೇದಾಗಿ ಇದನ್ನ ಕೇವಲ ಒಂದು ಸಸ್ಯ ಅಂತ ನೋಡೋದಿಲ್ಲ, ಲಕ್ಷ್ಮೀದೇವಿಯ ಸ್ವರೂಪ ಅಂತಾನೆ ಪರಿಗಣಿಸ್ತಾರೆ.
ಓ ಹೌದಾ? ಅದಕ್ಕೆನಾ ಅಷ್ಟು ಮನೆಗಳಲ್ಲಿ ಅಂಗಳದಲ್ಲಿ ತುಳಸಿ ಕಟ್ಟೆ ಕಟ್ಟಿ ಪೂಜೆ ಮಾಡೋದು?
ಅದೇ ಅದೇ. ಬಹುತೇಕ ಹಿಂದೂ ಮನೆಗಳಲ್ಲಿ ಇದು ಸಾಮಾನ್ಯ. ಮತ್ತೆ ಇದು ಬರೀ ನಂಬಿಕೆ ಮಾತ್ರ ಅಲ್ಲ, ಆಯುರ್ವೇದದಲ್ಲೂ ದೀನಕ್ಕೆ ಅಷ್ಟೇ ಪ್ರಾಮುಖ್ಯತೆ ಇದೆ.
ಹೌದು, ಆರೋಗ್ಯದ ವಿಚಾರದಲ್ಲೂ ಕೇಳಿದಿನಿ.
ಅಮೃತಕ್ಕೆ ಹೋಲಿಸ್ತಾರೆ ಕೂಡ.
ಇನ್ನು ಈ 33 ಕೋಟಿ ದೇವತೆಗಳು ತುಳಸಿ ಗಿಡದಲ್ಲಿ ವಾಸವಾಗಿರ್ತಾರೆ ಅಂತಾರಲ್ಲ, ಅದು ಎಷ್ಟು ನಿಜ?
ಆ ನಂಬಿಕೆ ಬಹಳ ಆಳವಾಗಿ ಬೇರೂರಿದೆ. ಬ್ರಹ್ಮಪುರಾಣದಲ್ಲೇ ಉಲ್ಲೇಖ ಇದೆ ಅಂತ ಹೇಳ್ತಾರೆ.
ಹೌದಾ?
ಹೌದು. ಪ್ರತಿದಿನ ಬೆಳಿಗ್ಗೆ ಎದ್ದು ತುಳಸಿಯ ದರ್ಶನ ಮಾಡಿದ್ರೆ ಸಾಕು, ಮೂರು ಲೋಕದ ತೀರ್ಥಯಾತ್ರೆ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಒಂದು ನಂಬಿಕೆ.
ಓ, ಪರವಾಗಿಲ್ಲ, ಕೇಳೋದಕ್ಕೆ ಒಂಥರ ಚೆನ್ನಾಗಿದೆ.
ಇನ್ನು ವಾಸ್ತುಶಾಸ್ತ್ರ ಪ್ರಕಾರನೂ ಮನೆಯಲ್ಲಿ ತುಳಸಿ ಗಿಡ ಇರೋದು ತುಂಬಾನೇ ಒಳ್ಳೇದು, ಶುಭಕರ ಅಂತ.
ಹಾಗಾದ್ರೆ ಎಲ್ಲಿ ಬೇಕಾದ್ರೂ ಇಡ್ಬೋದಾ ಅಥವಾ ಅದಕ್ಕೂ ಜಾಗ ಇದೆಯಾ?
ಇಲ್ಲ ಇಲ್ಲ, ಅದಕ್ಕೆ ನಿರ್ದಿಷ್ಟ ಜಾಗ ಇದೆ. ವಾಸ್ತು ಪ್ರಕಾರ ಮನೆಯ ಪೂರ್ವ, ಉತ್ತರ ಅಥವಾ ಈಶಾನ್ಯ ದಿಕ್ಕಿನಲ್ಲಿ ಇಡೋದು ಶ್ರೇಷ್ಠ.
ಸರಿ.
ಅದು ಕೂಡ ಒಂದು ಕುಂಡದಲ್ಲಿ ಅಥವಾ ಅದಕ್ಕಂತಾನೆ ಕಟ್ಟಿರುವ ತುಳಸಿ ಕಟ್ಟೆಯಲ್ಲಿ ಬೆಳೆಸ್ಬೇಕು. ನೇರವಾಗಿ ನೆಲದಲ್ಲಿ ನೆಡೋದು ಅಷ್ಟು ಸೂಕ್ತ ಅಲ್ಲ ಅಂತಾರೆ.
ಓಕೆ. ಇನ್ನು ದೈನಂದಿನ ಪೂಜೆ ಬಗ್ಗೆ ಹೇಳಿ. ಪ್ರತಿದಿನ ನೀರ್ ಹಾಕೋದು, ನಮಸ್ಕಾರ ಮಾಡೋದು, ಅದರಿಂದ ಏನ್ ಫಲ?
ಪ್ರತಿದಿನ ಸ್ನಾನ ಆದ್ಮೇಲೆ ಶುದ್ಧ ಮನಸ್ಸಿನಿಂದ ತುಳಸಿಗೆ ನೀರ್ ಹಾಕಿ ನಮಸ್ಕರಿಸಿದ್ರೆ ಮನೆಯಲ್ಲಿ ಸಂಪತ್ತು ವೃದ್ಧಿಯಾಗುತ್ತೆ ಮತ್ತೆ ಪಾಪಗಳೆಲ್ಲ ನಿವಾರಣೆಯಾಗುತ್ತೆ ಅಂತ ನಂಬಿಕೆ. ಆದ್ರೆ ಕೆಲವು ನಿಯಮಗಳೂ ಇವೆ. ಉದಾಹರಣೆಗೆ ಭಾನುವಾರ ತುಳಸಿಗೆ ನೀರ್ ಹಾಕಬಾರ್ದು, ಎಲೆನೂ ಕೀಳ್ಬಾರ್ದು.
ಓ, ಇದು ಗೊತ್ತಿರ್ಲಿಲ್ಲ. ಭಾನುವಾರ ಯಾಕೆ ಹಾಗೆ?
ಅದಕ್ಕೆ ಅದರದೇ ಆದ ಕಾರಣಗಳನ್ನ ಹೇಳ್ತಾರೆ. ಬಹುಶಃ ದೇವಿಯ ವಿಶ್ರಾಂತಿಯ ದಿನ ಅಂತ ಇರ್ಬೋದು.
ಸರಿ ಸರಿ. ಇನ್ನೂ ಬೇರೆ ವಿಶೇಷ ದಿನಗಳಲ್ಲಿ ಪೂಜೆ ಮಾಡೋದ್ರಿಂದ ಏನಾದ್ರೂ ವ್ಯತ್ಯಾಸ ಇದೆಯಾ?
ಖಂಡಿತ ಇದೆ. ಈಗ ಶುಕ್ರವಾರ ನೋಡಿ. ಶುಕ್ರವಾರ ತುಳಸಿ ಹತ್ರ ದೀಪ ಹಚ್ಚಿ ಸ್ವಲ್ಪ ಅರಿಶಿನ ಕುಂಕುಮ ಬೆರೆಸಿದ ನೀರನ್ನ ಅರ್ಪಿಸಿದ್ರೆ ಐಶ್ವರ್ಯ, ಸೌಭಾಗ್ಯ ಎಲ್ಲ ವೃದ್ಧಿಯಾಗುತ್ತೆ ಅಂತಾರೆ. ಹಾಗೇನೆ ಸೋಮವಾರ ಅಕ್ಕಿ ಹಿಟ್ಟಿನಿಂದ ಮಾಡಿದ ದೀಪದಲ್ಲಿ ಸ್ವಲ್ಪ ತುಪ್ಪ, ಚಿಟಿಕೆ ಅರಿಶಿನ ಹಾಕಿ ಹಚ್ಚಿದ್ರೆ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತವೆ ಅಂತ ಒಂದು ನಂಬಿಕೆ.
ಅಕ್ಕಿ ಹಿಟ್ಟಿನ ದೀಪನ? ಇದು ವಿಶೇಷವಾಗಿದೆ.
ಹೌದು. ಶನಿವಾರದಂದು ತುಳಸಿ ಎಲೆಗಳನ್ನ ದೇವರಿಗೆ ಅರ್ಪಿಸಿದ್ರೆ ಅದು ತಲೆಮಾರುಗಳವರೆಗೂ ಐಶ್ವರ್ಯ ತರುತ್ತೆ ಅಂತ ಕೂಡ ಹೇಳ್ತಾರೆ.
ವಾವ್.
ಪ್ರತಿದಿನ ಪೂಜೆ ಮಾಡುವಾಗ ಸ್ವಲ್ಪ ಬೆಲ್ಲ ನೈವೇದ್ಯ ಇಟ್ಟು ಧೂಪ ತೋರಿಸಿ ಒಂದು 3 ಪ್ರದಕ್ಷಿಣೆ ಬರುವುದು ಕೂಡ ಒಳ್ಳೇದು. ಇದು ನಮ್ಮ ಕರ್ಮ ದೋಷಗಳನ್ನ ಕಡಿಮೆ ಮಾಡುತ್ತೆ ಅನ್ನೋ ನಂಬಿಕೆ.
ಇವೆಲ್ಲ ಧಾರ್ಮಿಕ ಆಚರಣೆಗಳು. ಇದರ ಜೊತೆಗೆ ಏನಾದರೂ ಪ್ರಾಕ್ಟಿಕಲ್ ಉಪಯೋಗಗಳು, ಅಂದ್ರೆ ಸಮಸ್ಯೆ ಪರಿಹಾರಕ್ಕೆ ತುಳಸಿ ಬಳಸೋದಿದ್ಯಾ?
ಇದೆ, ಖಂಡಿತವಾಗ್ಲೂ ಇದೆ. ಕೆಲವರು ತುಳಸಿಯ ಈ ಶುಭ ಗುಣಗಳನ್ನ ಬೇರೆ ರೀತಿಯಲ್ಲೂ ಬಳಸ್ಕೊಳ್ತಾರೆ.
ಹೇಗೆ?
ಉದಾಹರಣೆಗೆ, ಆರ್ಥಿಕವಾಗಿ ಸ್ವಲ್ಪ ಕಷ್ಟ ಇದ್ರೆ ಕೆಲವು ತುಳಸಿ ಎಲೆಗಳನ್ನ ಒಂದು ಸಣ್ಣ ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಹಣ ಇಡುವ ಜಾಗದಲ್ಲಿ, ಅಂದ್ರೆ ಪರ್ಸ್ ಅಥವಾ ಕಪಾಟನಲ್ಲಿ ಇಟ್ಕೊಳ್ತಾರೆ.
ಓ, ಇದೊಂಥರ ತಾಯ್ತ ತರನಾ?
ಒಂದ್ ರೀತಿ ಹಾಗೆ ಅನ್ಕೋಬೋದು. ಅದೇ ರೀತಿ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂದ್ರೆ ಹಳದಿ ಬಟ್ಟೆಯಲ್ಲಿ ತುಳಸಿ ಎಲೆ ಕಟ್ಟಿ ಅಂಗಡಿ ಅಥವಾ ಆಫೀಸ್ನಲ್ಲಿ ಇಡೋ ಪದ್ಧತಿ ಇದೆ.
ಇಂಟ್ರೆಸ್ಟಿಂಗ್.
ಮನೇಲಿ ಏನಾದ್ರೂ ನೆಗೆಟಿವ್ ಎನರ್ಜಿ ಇದೆ, ಒಂಥರ ಸರಿ ಇಲ್ಲ ಅನ್ಸಿದ್ರೆ ವಾರಕ್ಕೊಮ್ಮೆ ಒಂದು ಲೋಟ ನೀರಿಗೆ ಕೆಲವು ತುಳಸಿ ಎಲೆ, ಸ್ವಲ್ಪ ಅರಿಶಿಣ, ಕರ್ಪೂರ ಹಾಕಿ ಆ ನೀರನ್ನ ಮನೆಯ ಮೂಲೆ ಮೂಲೆಗೂ ಚಿಮುಕ್ಸಿದ್ರೆ ಮನೆ ಶುದ್ಧ ಆಗುತ್ತೆ ಅಂತ ನಂಬ್ತಾರೆ.
ಇದು ಸುಲಭವಾಗಿ ಮಾಡಬಹುದಾದ ಉಪಾಯ ಅಲ್ವಾ?
ಹೌದು, ಖಂಡಿತ.
ತುಳಸಿಯಲ್ಲಿ ಬೇರೆ ಬೇರೆ ತಳಿಗಳಿವೆ ಅಂತಾರಲ್ಲ, ರಾಮ ತುಳಸಿ, ಕೃಷ್ಣ ತುಳಸಿ ಅಂತ.
ಹೌದು, ಪ್ರಮುಖವಾಗಿ ಕೆಲವನ್ನು ಗುರುತಿಸ್ಬೋದು. ಶ್ಯಾಮ ತುಳಸಿ ಅಥವಾ ಕೃಷ್ಣ ತುಳಸಿ ಅಂತೀವಿ. ಅದು ಸ್ವಲ್ಪ ನೇರಳೆ ಬಣ್ಣದ ಎಲೆಗಳು, ಕೃಷ್ಣನಿಗೆ ಬಹಳ ಪ್ರಿಯವಾದದ್ದು ಅಂತ ಹೇಳ್ತಾರೆ. ಇನ್ನೊಂದು ರಾಮ ತುಳಸಿ. ಇದು ಸಾಮಾನ್ಯವಾಗಿ ನಾವು ನೋಡೋ ಹಸಿರು ತುಳಸಿ. ಸ್ವಲ್ಪ ಸಿಹಿ ರುಚಿ ಇರುತ್ತೆ. ಇದು ಮನೆಯಲ್ಲಿದ್ರೆ ಮಂಗಳಕರ ಅಂತಾರೆ.
ರಾಮ ತುಳಸಿ ಜಾಸ್ತಿ ಕಾಣಸಿಗುತ್ತಲ್ವಾ?
ಹೌದು, ಸಾಮಾನ್ಯವಾಗಿ ಅದೇ ಇರುತ್ತೆ. ಇವುಗಳಲ್ಲದೆ ಶ್ವೇತ ತುಳಸಿ ಅಥವಾ ವಿಷ್ಣು ತುಳಸಿ ಅಂತ ಬಿಳಿ ಹೂ ಬಿಡುತ್ತೆ. ಅದು ವಿಷ್ಣು ಪೂಜೆಗೆ ಶ್ರೇಷ್ಠ ಅಂತಾರೆ.
ಸರಿ.
ಮತ್ತೆ ವನ ತುಳಸಿ, ನಿಂಬೆ ತುಳಸಿ, ಹೀಗೆ ಇನ್ನೂ ಕೆಲವು ವಿಧಗಳಿವೆ. ಒಂದೊಂದಕ್ಕೂ ಅದರದ್ದೇ ಆದ ಸಣ್ಣ ಪುಟ್ಟ ವ್ಯತ್ಯಾಸಗಳು, ವಿಶೇಷತೆಗಳು ಇವೆ.
ಬಹಳಷ್ಟು ಮಾಹಿತಿ ಇದೆ ತುಳಸಿ ಬಗ್ಗೆ. ಈಗ ಪೂಜೆ ಮಾಡುವಾಗ ಪಾಲಿಸಬೇಕಾದ ಮುಖ್ಯ ನಿಯಮಗಳು ಏನು? ಮತ್ತೆ ಯಾವುದಾದ್ರೂ ಮಂತ್ರ ಇದೆಯಾ ಹೇಳ್ಕೊಳಕ್ಕೆ?
ಕೆಲವು ಸಾಮಾನ್ಯ ನಿಯಮಗಳನ್ನ ಪಾಲಿಸೋದು ಒಳ್ಳೇದು. ಮೊದಲನೇದಾಗಿ, ಸ್ನಾನ ಮಾಡದೆ ತುಳಸಿ ಗಿಡ ಮುಟ್ಟಬಾರದು ಅಂತಾರೆ. ಶುದ್ಧತೆ ಮುಖ್ಯ.
ಸರಿ.
ಇನ್ನೊಂದು ಗಮನಿಸಬೇಕಾದ್ದು ಅನ್ನೆ, ಪೂಜೆ ಮಾಡುವಾಗ ತುಳಸಿ ಕಟ್ಟೆಗೋ ಕುಂಡಕ್ಕೋ ಅತಿಯಾಗಿ ಅರಿಶಿನ ಕುಂಕುಮ ಬಳೀಬಾರ್ದು. ಯಾಕಂದ್ರ ಅದು ಗಿಡದ ಬೇರುಗಳಿಗೆ ಹೋಗಿ ಗಿಡ ಉಣುಗಿ ಹೋಗೋ ಸಾಧ್ಯತೆ ಇರುತ್ತೆ.
ಓ ಹೌದು, ಅದು ಗಿಡಕ್ಕೂ ಹಾನಿ ಆಗ್ಬಾರ್ದು.
ಖಂಡಿತ. ಪೂಜೆ ಮಾಡುವಾಗ ಮಹಾಪ್ರಸಾದ ಜನನಿ ಸರ್ವಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರ ನಿತ್ಯಂ ತುಳಸೀಂ ನಮೋಸ್ತುತೇ ಅನ್ನೋ ಮಂತ್ರವನ್ನ ಹೇಳ್ಕೊಳ್ಬಹುದು. ಇದು ಬಹಳ ಶ್ರೇಷ್ಠವಾದ ಮಂತ್ರ.
ಮಹಾಪ್ರಸಾದ ಜನನಿ. ಸರಿ, ಇದನ್ನ ನೆನ್ಪಿಟ್ಕೊಳ್ಬೇಕು.
ಇನ್ನೊಂದು ವಿಶೇಷ ಅಂದ್ರೆ, ಶುಕ್ರವಾರದ ದಿನ ನೀರು ಹಾಕುವಾಗ ಅದರ ಜೊತೆ ಸ್ವಲ್ಪ ಕಬ್ಬಿನ ರಸವನ್ನು ಸೇರಿಸಿ ಅರ್ಪಿಸಿದ್ರೆ ಮನೆಯಲ್ಲಿ ಸಂಪತ್ತು, ಶಾಂತಿ, ನೆಮ್ಮದಿ ನೆಲೆಸತ್ತೆ ಅಂತ ಒಂದು ನಂಬಿಕೆ ಇದೆ.
ಕಬ್ಬಿನ ರಸನ? ಇದು ಹೊಸ ವಿಷಯ.
ಹೌದು, ಲಕ್ಷ್ಮೀದೇವಿಗೆ ಕಬ್ಬು ಪ್ರಿಯ ಅಂತಾರಲ್ಲ, ಹಾಗಾಗಿ ಇರಬಹುದು.
ನೋಡಿ, ಈ ಚರ್ಚೆಯಿಂದ ಒಂದು ವಿಷಯ ಎಷ್ಟು ಸ್ಪಷ್ಟ ಅಂದ್ರೆ, ತುಳಸಿ ಅನ್ನೋದು ಕೇವಲ ಒಂದು ಸಸ್ಯ ಅಲ್ಲ. ಇದು ನಮ್ಮ ಭಾರತೀಯ ಸಂಸ್ಕೃತಿ, ನಮ್ಮ ನಂಬಿಕೆಗಳು, ನಮ್ಮ ದೈನಂದಿನ ಜೀವನದ ಜೊತೆ ಎಷ್ಟು ಆಳವಾಗಿ ಬೆಸೆದುಕೊಂಡಿದೆ ಅನ್ನೋದು.
ನಿಜ. ಪೂಜೆಯಿಂದ ಹಿಡಿದು ವಾಸ್ತು, ಆರೋಗ್ಯ, ಆರ್ಥಿಕತೆ ಎಲ್ಲದರಲ್ಲೂ ಇದರ ಪ್ರಭಾವ ಕಾಣುತ್ತೆ. ಕೊನೆಯದಾಗಿ ನಾವೆಲ್ಲ ಯೋಚನೆ ಮಾಡಬೇಕಾದ ಒಂದು ಅಂಶ ಇದೆ ಅನ್ಸುತ್ತೆ.
ಏನು?
ಈಗಿನ ಈ ಫಾಸ್ಟ್ ಪೇಸ್ಡ್ ಲೈಫ್ನಲ್ಲಿ, ಇಷ್ಟೊಂದು ಆಧುನಿಕವಾಗಿರೋ ಜಗತ್ತಿನಲ್ಲಿ ಈ ಥರದ ಪ್ರಾಚೀನ ನಂಬಿಕೆಗಳು, ಆಚರಣೆಗಳು ಇವು ತಮ್ಮ ಮಹತ್ವವನ್ನ, ಪ್ರಸ್ತುತತೆಯನ್ನ ಹೇಗೆ ಉಳಿಸ್ಕೊಂಡಿದೆ?
ಹೌದು, ಒಳ್ಳೆ ಪ್ರಶ್ನೆ.
ಮತ್ತೆ ಇವತ್ತಿನ ಯುವ ಪೀಳಿಗೆ ಅಥವಾ ಆಧುನಿಕ ಮನಸ್ಸುಗಳು ಇವುಗಳನ್ನೆಲ್ಲ ಯಾವ ದೃಷ್ಟಿಯಿಂದ ನೋಡ್ತಾರೆ, ಹೇಗೆ ಸ್ವೀಕರಿಸ್ತಾರೆ? ಇದು ಕೂಡ ಯೋಚನೆ ಬೇಕಾದ ವಿಷಯ ಅಲ್ವಾ?
ಖಂಡಿತವಾಗ್ಲು. ಇದು ಕೇಳುಗರು ಕೂಡ ಆಲೋಚನೆ ಮಾಡಬಹುದಾದ ಒಂದು ಒಳ್ಳೆ ಅಂಶ. ತುಂಬಾ ಧನ್ಯವಾದಗಳು ಇಷ್ಟೊಂದು ವಿವರವಾಗಿ ತಿಳಿಸಿದ್ದಕ್ಕೆ.
ನನಗೂ ಸಂತೋಷ ಆಯಿತು.